ನಮಸ್ಕಾರ ವೀಕ್ಷಕರೇ, ಡಿವೈನ್ ಯೂಟ್ಯೂಬ್ ಕನ್ನಡ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಹಾಗೂ ಇವತ್ತು ನಿಮ್ಮ ಮುಂದೆ ಒಂದು ವಿಷಯವನ್ನು, ಒಂದು ವಿಚಾರವನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಅದೇನು ಅಂತ ಹೇಳಿದರೆ, ಎಲ್ಲರಿಗೂ ಬೇಕಾಗಿರುವುದು ಸಂಪತ್ತಿನ ದೇವತೆಯಾಗಿರುವಂತಹ ಲಕ್ಷ್ಮಿಯ ಒಂದು ಸಾಮೀಪ್ಯ, ಲಕ್ಷ್ಮೀ ದೇವರ ಒಂದು ಅನುಗ್ರಹ, ಆ ಮಹಾಮಾತೆ ಲಕ್ಷ್ಮಿಯ ಒಂದು ಸಂಪತ್ತು ಬೇಕಾಗಿರುವಂತಹದ್ದು. ಎಷ್ಟೋ ದುಡಿತೀವಿ ಶಾಸ್ತ್ರಿಗಳೇ, ಎಷ್ಟೋ ದುಡಿತೀವಿ ಗುರುಗಳೇ, ಆದರೂ ಕೂಡ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪ್ರಾಪ್ತಿ ಆಗ್ತಾ ಇಲ್ಲ, ದುಡ್ಡಿನ ಒಂದು ಉಳಿತಾಯ ಆಗ್ತಾ ಇಲ್ಲ, ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ವಿಷಯದಲ್ಲಿ ದುಡ್ಡು ಪೋಲಾಗ್ತಾ ಇದೆ, ಯಾವುದೋ ಒಂದು ವಿಚಾರದಲ್ಲಿ ಹಣಕಾಸಿನಿಂದ ದಾರಿದ್ರ್ಯತೆಯನ್ನು ದರಿದ್ರತೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ. ಮನೆಯಲ್ಲಿ ಎಷ್ಟೋ ದುಡಿಮೆಯನ್ನು ಮಾಡ್ತಾರೆ, ಆದರೂ ಕೂಡ ನಮಗೆ ದುಡ್ಡು ಉಳಿತಾಯ ಆಗ್ತಾ ಇಲ್ಲ. ಇದಕ್ಕೆ ಯಾವ ರೀತಿಯಾದಂತಹ ಒಂದು ಪರಿಹಾರವನ್ನು ಮಾಡಬೇಕು, ಯಾವ ರೀತಿಯಾದಂತಹ ಪರಿಹಾರ ಉಪಕ್ರಮಗಳನ್ನು, ಯಾವ ರೀತಿಯ ಪೂಜೆ ಕ್ರಮಗಳನ್ನು ಬಳಸಬೇಕು, ಬಳಸಿದರೆ ನಮಗೆ ದುಡ್ಡಿನಲ್ಲಿ ಸಂಪತ್ತಿನಲ್ಲಿ ವೃದ್ಧಿ ಆಗ್ತದೆ, ಲಕ್ಷ್ಮೀ ವಶೀಕರಣ ಆಗ್ತಾಳೆ, ಲಕ್ಷ್ಮೀ ಮನೆಯಲ್ಲಿ ತಾಂಡವ ಆಡಬೇಕು ಅಂತ ಹೇಳಿದರೆ, ಈ ಹಿಂದಿನ ಒಂದು ವಿಡಿಯೋಗಳಲ್ಲಿ ಸುಮಾರು ಸಲ ಲಕ್ಷ್ಮೀ ಪ್ರಾಪ್ತಿ ಯೋಗದ ಬಗ್ಗೆ ಮತ್ತು ಶುಚಿತ್ವದ ಬಗ್ಗೆ, ರಂಗೋಲಿಯನ್ನು ಹಾಕುವಂತಹ ವಿಚಾರದ ಬಗ್ಗೆ ಎಲ್ಲ ರೀತಿಯಿಂದನೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಆದರೂ ಕೂಡ ಇನ್ನೂ ಹೆಚ್ಚಿನ ಒಂದು ವಿಚಾರವನ್ನು ಹೇಳಿ ಗುರುಗಳೇ, ಇನ್ನೂ ಹೆಚ್ಚಿನ ಒಂದು ಲಕ್ಷ್ಮೀ ಪ್ರಾಪ್ತಿ ಆಗುವಂತಹದ್ದು ಮತ್ತು ಹಿಂದೆ ಉಳಿತಾಯ ಆಗುವಂತಹ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ಇವತ್ತು ಮಾತಾಡಲಿಕ್ಕೆ ಅಂತ ಬಂದಿದ್ದೀನಿ. ಅದೇನು ಅಂತ ಹೇಳಿದರೆ, ಶುಕ್ರವಾರದ ದಿವಸ ಒಂದು ಎಕ್ಕದ ಗಣಪತಿ, ಅಂದರೆ ಅರ್ಕದ ಗಣಪತಿ ಅಂತ ಹೇಳ್ತೀವಿ. ಈ ಗಣಪತಿಯನ್ನೇ ಯಾಕೆ ನಾವು ಪೂಜೆಯನ್ನು ಮಾಡಬೇಕು? ಮೇಲಾಗಿ ಲಕ್ಷ್ಮೀಯ ಒಬ್ಬ ಇವನೇನಾಗಿರ್ತಾನೆ ಅಂತ ಹೇಳಿದ್ರೆ, ಲಕ್ಷ್ಮೀ ದೇವಿಯ ದತ್ತುಪುತ್ರ ಇವನು. ಯಾರು? ಮಹಾ ಗಣಪತಿ ಆದಂತಹ ಒಬ್ಬ ಗಣಪತಿ ದೇವರು ಲಕ್ಷ್ಮಿಯ ದತ್ತುಪುತ್ರನೇ ಅಂತ ಹೇಳಿ ಪುರಾಣಗಳು ಹೇಳುತ್ತವೆ. ಹೇಗೆ ಅಂತ ಹೇಳಿದರೆ, ಲಕ್ಷ್ಮಿಯು ತನ್ನ ದತ್ತು ಪುತ್ರನನ್ನಾಗಿ ಮಾಡಿಕೊಂಡಿದ್ದಕ್ಕೆ ಯಾಕೆ ಅಂತ ಹೇಳಿದರೆ, ಇವತ್ತು ಲಕ್ಷ್ಮೀ, ಸರಸ್ವತಿ, ಗಣಪತಿ ಈ ಮೂರು ವಿಗ್ರಹಗಳನ್ನು, ಈ ಮೂರು ಫೋಟೋಗಳನ್ನು ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ ಈಗಲೂ ಸಹಿತ.
ಈಶಾನ್ಯ ಭಾಗದಲ್ಲಿ ಲಕ್ಷ್ಮೀ ಸಮೇತ, ಸರಸ್ವತಿ ಸಮೇತ, ಗಣಪತಿ ಸಮೇತ ಈ ಮೂರು ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡ್ತೀವಿ. ಯಾಕೆ ಅಂತ ಹೇಳಿದರೆ ಲಕ್ಷ್ಮಿಗೆ ದತ್ತುಪುತ್ರನೇ ಗಣಪತಿಯಾಗಿರುವುದರಿಂದಾಗಿ ಈ ಅರ್ಕದ ಎಕ್ಕದ ಗಿಡದ ಕಟ್ಟಿಗೆಯಿಂದ ಮಾಡಿರ್ತಕ್ಕಂತಹ ಎಕ್ಕದ ಕಟ್ಟಿಗೆಯಿಂದ ಮಾಡಿರ್ತಕ್ಕಂತಹ ಆ ಗಣಪತಿಯನ್ನು ಶುಕ್ರವಾರದ ದಿವಸ ಸಾಯಂಕಾಲ ತೆಗೆದುಕೊಂಡು ಮನೆಯಲ್ಲಿ ಬಂದು ಗೋಧೂಳಿ ಲಗ್ನದಲ್ಲಿ ತೆಗೆದುಕೊಂಡು ಬಂದು ಮನೆಯಲ್ಲಿ ಈಶಾನ್ಯ ಭಾಗದಲ್ಲಿ ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾ ಬನ್ನಿ. ಖಂಡಿತವಾಗಿ ಮನೆಯಲ್ಲಿ ಲಕ್ಷ್ಮಿಯ ಒಂದು ಆವಾಸ ಆಗ್ತದೆ, ಲಕ್ಷ್ಮೀ ದೇವರ ಒಂದು ವೃದ್ಧಿ ಆಗ್ತದೆ. ಆ ಮಹಾಮಾತೆ ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ತಾಂಡವಾಡ್ತಾಳೆ ಅಂತ ಹೇಳಲಿಕ್ಕೆ ಇದು ಬಹಳ ಒಂದು ಪುರಾಣಿಕವಾದಂತಹ ಪೌರಾಣಿಕವಾದಂತಹ ಒಂದು ಪೂಜಾ ವಿಧಾನ ಇದು ಆಗಿರೋದ್ರಿಂದಾಗಿ ಲಕ್ಷ್ಮಿಯನ್ನು ಪೂಜೆ ಮಾಡಿ ಒಲಿಸ್ಕೊಳ್ಬೇಕು ಅಂದರೆ ಎಕ್ಕದ ಗಿಡದ ಕಟ್ಟಿಗೆಯ ಗಣಪತಿಯನ್ನು ಶುಕ್ರವಾರದ ದಿವಸ ಗೋಧೂಳಿ ಲಗ್ನದಲ್ಲಿ ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಧನವೃದ್ಧಿ ಆಗುತ್ತೆ, ಅನ್ನವೃದ್ಧಿ ಆಗುತ್ತೆ, ಮನೆಯಲ್ಲಿ ಸಿರಿ ಸಂಪತ್ತು ಎಲ್ಲ ರೀತಿಯಿಂದ ಒಳ್ಳೆಯದಾಗುತ್ತೆ. ವೀಕ್ಷಕರೇ, ಈ ವಿಚಾರ ಈ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ನಮ್ಮ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಯಾವ ಈ ನಂಬರ್ಗೆ ಸಂಪರ್ಕಿಸಿ ಯಾವುದೇ ನಿಮ್ಮ ಜೀವನದ ಕಠಿಣಾತಿ ಕಠಿಣ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತ ಹಾಗೂ ಪರಿಹಾರವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸರ್ವ ಜನ ಸುಖಿನೋ ಭವಂತು.